ನಮಸ್ಕಾರ ಸ್ನೇಹಿತರೆ, ಭಾರತ ರಾಜಕಾರಣದಲ್ಲೇ ಅತ್ಯಂತ ಕೋಲಾಹಲವೆಬ್ಬಿಸುವ ಒಂದು ದೊಡ್ಡ ಘಟನೆ ನಡೆದಿದೆ. ಅಂದರೆ ಈ ಸಂಸದೀಯ ಪ್ರಜಾಸತ್ತೆಯಲ್ಲಿ ಡ್ರಕೋನಿಯನ್ ಅತ್ಯಂತ ಕರಾಳ ಎನ್ನಿಸಬಹುದಾದಂತಹ ಕಾಯ್ದೆಯೊಂದನ್ನು ಜಾರಿಗೆ ತರೋದಕ್ಕೆ ಕಾಯ್ದೆಗೆ ತಿದ್ದುಪಡಿಯನ್ನ ಲೋಕಸಭೆಯಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಮಂಡಿಸುವುದರ ಮೂಲಕ ವಿದ್ಯಮಾನಕ್ಕೆ ಒಂದು ರೀತಿಯಲ್ಲಿ ರೋಚಕ ಅಥವಾ ಸ್ಫೋಟಕ ತಿರುವು ಸಿಕ್ಕಿದೆ. ಅಂದರೆ ಯಾವ ಪ್ರೈಮ್ ಮಿನಿಸ್ಟರ್ ಇರ್ಬೋದು, Chief Minister ಇರ್ಬೋದು, ಮಂತ್ರಿ ಇರ್ಬೋದು, ಯಾವುದೇ ತನಿಖಾ ಏಜೆನ್ಸಿಯ ಕಸ್ಟಡಿಯಲ್ಲಿ, ವಶದಲ್ಲಿ ಇಲ್ಲವೇ ಜೈಲಲ್ಲಿ 30 ದಿನ ಇದ್ದರೆ 31ನೇ ದಿನ ಆತನನ್ನ ಅಧಿಕಾರದಿಂದ ಕಿತ್ತು ಹಾಕುವಂತಹ ರೋಚಕ ಅಥವಾ ಸ್ಫೋಟಕ ಕಾಯ್ದೆಯನ್ನ, ತಿದ್ದುಪಡಿಯನ್ನ ಲೋಕಸಭೆಯಲ್ಲಿ ಅಮಿತ್ ಶಾ ಅವರು ಮಂಡಿಸೋದ್ರ ಮೂಲಕ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಅಚ್ಚರಿ ಮೂಡಿಸುವಂತಹ ವಾತಾವರಣಕ್ಕೆ ಅವರು ಕಾರಣರಾದರು. ಹಾಗಾದ್ರೆ ಈ ಸ್ಫೋಟಕ ಕಾಯ್ದೆಯ ಹಿಂದಿನ ಉದ್ದೇಶ ಏನು? ಈ ತಿದ್ದುಪಡಿ ಕಾಯ್ದೆನಲ್ಲಿ ಏನೆಲ್ಲ ಇದೆ ಮತ್ತು ಯಾವ ಕಾರಣಕ್ಕೋಸ್ಕರ ಅಮಿತ್ ಶಾ ಅವರು ಈ ಸಂದರ್ಭದಲ್ಲಿ ಈ ಕಾಯ್ದೆಯನ್ನ ಮಂಡಿಸ್ತಾ ಇದ್ದಾರೆ? ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
के 21 सदस्यों के मिलकर
When he was the Home Minister of Gujarat, he had been arrested, sir. Whether he took the morality of that point of time, whether he took the morality of that point of time.
मुझे सुनो, मुझे सुनो, मुझे सुनो ना, पहले बैठ जाओ, बैठ जाओ।
ಸ್ನೇಹಿತರೆ, ಭಾರತದ ಪ್ರಜಾಸತ್ತೆ ಒಂದು ರೀತಿಯಲ್ಲಿ ಒಂದು ತಿರುವು ಪಡೆಯುವ ಹಂತದಲ್ಲಿ ಇದೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಡ್ರಕೋನಿಯನ್ ಆಕ್ಟ್ ಅತ್ಯಂತ ಕರಾಳ ಎನ್ನಿಸಬಹುದಾದಂತಹ ತಿದ್ದುಪಡಿ ಕಾಯ್ದೆಯನ್ನ ಲೋಕಸಭೆಯಲ್ಲಿ ಇವತ್ತು ಮಂಡಿಸಲಾಯಿತು. ದೇಶದ ಗೃಹ ಸಚಿವ ಅಮಿತ್ ಶಾ ಅವರು ಈ ಕಾಯ್ದೆಯ ತಿದ್ದುಪಡಿ ಕಾಯ್ದೆಯನ್ನ ಇವರು ಮಂಡಿಸಿದ್ದಾರೆ. ಈ ತಿದ್ದುಪಡಿ ಕಾಯ್ದೆಯ ಅನ್ವಯ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಯಾವುದೇ ತನಿಖಾ ಏಜೆನ್ಸಿಯ ವಶದಲ್ಲಿ 30 ದಿನ ಇದ್ದರೆ ಅಥವಾ 30 ದಿನ ಸತತವಾಗಿ ಜೈಲಿನಲ್ಲಿದ್ದರೆ 31ನೇ ದಿನ ಅವರನ್ನ ಅಧಿಕಾರದಿಂದ ವಜಾ ಮಾಡಬಹುದು, ಹುದ್ದೆಯಿಂದ ಕಿತ್ತಾಕ್ಬಿಡ್ಬೋದು. ಪ್ರೈಮ್ ಮಿನಿಸ್ಟ್ರು ಅಥವಾ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರೆ ರಾಷ್ಟ್ರಪತಿಯವರು ಅವ್ರನ್ನ ತಕ್ಷಣ 31ನೇ ದಿನ ವಜಾ ಮಾಡ್ತಾರೆ. ಆತ Chief Minister ಆಗಿದ್ರೆ ರಾಜ್ಯದ ಗವರ್ನರ್ ಅವ್ರನ್ನ ವಜಾ ಮಾಡ್ತಾರೆ, ಮಂತ್ರಿಗಳಿದ್ರೆ ಗವರ್ನರ್ ಅವ್ರನ್ನ ವಜಾ ಮಾಡ್ತಾರೆ. ಈ ಕಾರಣಕ್ಕೋಸ್ಕರ ಪಾರ್ಲಿಮೆಂಟಿನ 75ನೇ ವಿಧಿಗೆ ತಿದ್ದುಪಡಿಯನ್ನ ತರೋದಕ್ಕೆ ಅಮಿತ್ ಶಾ ಅವರು ಬಯಸಿದ್ದಾರೆ. ಇದು 130ನೇ ತಿದ್ದುಪಡಿಯಾಗಿದೆ. ಹಾಗೇನೆ ಜಮ್ಮು ಕಾಶ್ಮೀರ ರಿಆರ್ಗನೈಸಿಂಗ್ ಆಕ್ಟಿಗೂ ತಿದ್ದುಪಡಿಯನ್ನು ಅವರು ಬಯಸಿದ್ದಾರೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಕಾಯ್ದೆಗೂ ಕೂಡ ಅವರು ತಿದ್ದುಪಡಿಯನ್ನ ಬಯಸಿದ್ದಾರೆ.
पुनर्स्थापित करने की अनुमति दी जाए।
महोदय, मैं प्रस्ताव करता हूं कि जम्मू कश्मीर पुनर्गठन अधिनियम 2019 का संशोधन करने वाले विधेयक को पुनर्स्थापित करने की अनुमति दी जाए। महोदय, मैं प्रस्ताव करता हूं कि संघ राज्य क्षेत्र शासन अधिनियम 1963 का संशोधन करने वाले विधेयक को पुनर्स्थापित करने की मंजूरी दी जाए।
ಅಂದರೆ 5 ವರ್ಷ ಮತ್ತು ಅದಕ್ಕಿಂತಲೂ ಹೆಚ್ಚು ವರ್ಷ ಜೈಲಿಗೆ ಅವಕಾಶ ಕಲ್ಪಿಸಿಕೊಡುವ ಅಪರಾಧ ಇದಾಗಿದ್ದರೆ ಅವನ ಅಧಿಕಾರದಿಂದ ತೆಗೆದು ಹಾಕ್ಬೋದು 31ನೇ ದಿನ ಅನ್ನುವ ಅಂಶವನ್ನು ಇಲ್ಲಿ ಮುಖ್ಯವಾಗಿ ಸೇರಿಸಲಾಗಿದೆ. ಈ ಸ್ಫೋಟಕ ಕಾಯ್ದೆಯನ್ನ, ಈ ಸ್ಫೋಟಕ ತಿದ್ದುಪಡಿ ಮಸೂದೆಯನ್ನ ಪಾರ್ಲಿಮೆಂಟಲ್ಲಿ ಇವತ್ತು ಮಂಡಿಸ್ತಿದ್ದ ಹಾಗೇನೆ ದಿಢೀರ್ನೆ ಕೋಲಾಹಲಕಾರಿ ವಾತಾವರಣ ಉಂಟಾಯಿತು. ಪ್ರತಿಪಕ್ಷ ಸದಸ್ಯರು ಆಕ್ರೋಶದಿಂದ ಎದ್ದು ನಿಂತು ಇದನ್ನ ಮಂಡಿಸ್ತಿದ್ದಂತಹ ಅಮಿತ್ ಶಾ ಅವರ ಕಡೆಗೆ ರೋಷದಿಂದ ನುಗ್ಗಿ ಬರುವಂತಹ ಪರಿಸ್ಥಿತಿ ಉಂಟಾಯಿತು. ಇದೇ ಸಂದರ್ಭದಲ್ಲಿ BJP ಯ ಸದಸ್ಯರು ಕೂಡ ಇದನ್ನು ತಡೆಗಟ್ಟೋದಕ್ಕೆ ಅಮಿತ್ ಶಾ ಅವರನ್ನ ಸುತ್ತುವರಿಲಿಕ್ಕೆ ಆ ಕಡೆ ಹೆಜ್ಜೆ ಹಾಕಿದಂತಹ ದೃಶ್ಯ ಕಂಡು ಬಂತು. ಅಮಿತ್ ಶಾ ಅವರು ಯಾವುದೇ ರೀತಿಯಲ್ಲಿ ಅವರು ಕಳವಳಕ್ಕೆ ಒಳಗಾಗದೆ ಅವರು ಈ ತಿದ್ದುಪಡಿ ಕಾಯ್ದೆಯನ್ನ ಸದನದಲ್ಲಿ ಮಂಡಿಸ್ತಿದ್ದಂತಹ ದೃಶ್ಯ ಕಂಡು ಬಂತು. ಅದರಲ್ಲೂ ವಿಶೇಷವಾಗಿ TMCಯ ಕಲ್ಯಾಣ್ ಬ್ಯಾನರ್ಜಿ ಅವರು ಕಿರಣ್ ರಿಜಿಜು ಅವರ ಜೊತೆಗೆ ವಾಗ್ವಾದಕ್ಕೆ ಇಳಿದಂತಹ ದೃಶ್ಯ ಕಂಡು ಬಂತು. ಇನ್ನು Congress ನ venugopal ಅವರು ಅಮಿತ್ ಶಾ ಅವರ ಜೊತೆಗೆ ವಾಗ್ಯುದ್ಧಕ್ಕೆ ನಡೆದರು. ಅವರಿಬ್ಬರ ನಡುವೆ ಲೋಕಸಭೆಯಲ್ಲಿ ದೊಡ್ಡ ಜಟಾಪಟಿಯೇ ನಡೆದು ಹೋಯಿತು. ಗುಜರಾತಿನ ಗೃಹ ಸಚಿವರು ನೀವಿದ್ದಾಗ ನಿಮ್ಮನ್ನ ಬಂಧಿಸಿದಾಗ ರಾಜೀನಾಮೆ ಕೊಟ್ಟಿದ್ರ ಅಂತ venugopal ಅವರು ಕೇಳಿದಂಥ ಸಂದರ್ಭದಲ್ಲಿ ನನ್ನ ಮೇಲೆ ಸುಳ್ಳು ಆರೋಪ ಇತ್ತು, ಆದರೂ ನೈತಿಕ ಹೊಣೆಯನ್ನು ಹೊತ್ತು ನಾನು ರಾಜೀನಾಮೆಯನ್ನು ಕೊಟ್ಟು ಜೈಲಿಗೆ ಹೋದೆ ಅಂತ ಅಮಿತ್ ಶಾ ಅವರು ತಮ್ಮ ನಿಲುವನ್ನು ಬಲವಾಗಿ ಏರು ಧ್ವನಿಯಲ್ಲಿ ಸಮರ್ಥಿಸಿಕೊಳ್ಳುವಂತಹ ದೃಶ್ಯ ಲೋಕಸಭೆಯಲ್ಲಿ ಕಂಡುಬಂತು.
Sir, BJP people are telling this bill is to bring morality in politics. Can I ask a question to the Honorable Home Minister? When he was the Home Minister of Gujarat, he had been arrested, sir. Whether he took the morality of that point of time?
ये विषय नहीं है माननीय सदस्य।
Whether he took the morality of that point of time?
Please गृह मंत्री जी, गृह मंत्री जी,
आप मुझे सुनो जरा, मुझे सुनो, मुझे सुनो, मुझे सुनो ना, पहले बैठ जाओ, बैठ जाओ।
गृह मंत्री जी प्लीज। हाँ, गृह मंत्री जी।
माननीय अध्यक्ष जी, मैं रिकॉर्ड क्लियर करना चाहता हूं। मुझ पर झूठे आरोप लगाए तब अरेस्ट होने के पहले मैंने नैतिकता के मूल्यों का हवाला देकर इस्तीफा भी दिया और जब तक मैं कोर्ट से निर्देश नहीं हुआ कोई संविधान पद मैंने स्वीकार नहीं किया। ये क्या सिखाते हैं नैतिकता हमें?
ಪ್ರತಿಪಕ್ಷ ಸದಸ್ಯರು ಜೋರಾಗಿ ಘೋಷಣೆಯನ್ನು ಕೂಗುತ್ತಾ ಈ ಒಂದು ತಿದ್ದುಪಡಿ ಕಾಯ್ದೆಯ ಪ್ರತಿಯನ್ನ ಹರಿದು ಬಿಸಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದಂತಹ ಘಟನೆ ಕೂಡ ನಡೀತು. ಈ ಒಂದು ತಿದ್ದುಪಡಿ ಕಾಯ್ದೆ ಭಾರತ ರಾಜಕಾರಣದಲ್ಲೇ ಒಂದು ರೀತಿಯಲ್ಲಿ ಅಪರೂಪವಾದಂತಹ ಕರಾಳವಾದಂತಹ ಕಾಯ್ದೆ ಅಂತಲೇ ಬಣ್ಣಿಸಲಾಗ್ತಿದೆ. ಯಾಕೆಂತಂದ್ರೆ ಯಾವುದೇ ವ್ಯಕ್ತಿಯ ಮೇಲೆ ಆಪಾದನೆ ಸಾಬೀತಾದಂತಹ ಸಂದರ್ಭದಲ್ಲಿ, ಆತ ಅಪರಾಧಿ ಎಂದು ಪ್ರೂವ್ ಆದಂತಹ ಸಂದರ್ಭದಲ್ಲಿ ಅವ್ರನ್ನ ಆಕ್ಟ್ ಅಲ್ಲಿ ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಪ್ರಾವಿಷನ್ ಇದೆ. ಸಹಜವಾಗಿ ಆತ ಕೆಲವು ಷರತ್ತಿಗೆ ಒಳಪಟ್ಟಂತಹ ಶಿಕ್ಷೆಗೆ ಅವರು ಗುರಿಯಾಗಿದ್ದೆ ಆದರೆ ಅವರು ಅನರ್ಹರಾಗ್ತಾರೆ, ಅದಕ್ಕೆ ಪ್ರಾವಿಷನ್ ಇದೆ. ಆದರೆ ಪೊಲೀಸರ ವಶದಲ್ಲಿದ್ದಾಗ ಅಥವಾ ಜೈಲಿನಲ್ಲಿ ಒಂದು ತಿಂಗಳು ಸತತವಾಗಿದ್ದಾಗ ಅವರಿನ್ನು ಅಪರಾಧಿ ಅಂತ ಪ್ರೂವ್ ಆಗಿರಲ್ಲ. ಅಪರಾಧಿ ಅಂತ ಪ್ರೂವ್ ಆಗಿರೋದಕ್ಕಿಂತ ಮೊದಲೇ ಅವರನ್ನ ಅಧಿಕಾರದಿಂದ ಕಿತ್ತು ಹಾಕುವಂತಹ ಕಾಯ್ದೆಯನ್ನ ಜಾರಿಗೆ ತರುವುದರ ಹಿಂದೆ ಪ್ರತಿಪಕ್ಷಗಳನ್ನ ಬಗ್ಗು ಬಡಿಯುವ ಪಿತೂರಿ ಇದೆ ಅನ್ನುವ ಆಕ್ರೋಶ ಇವತ್ತು ಲೋಕಸಭೆಯಲ್ಲಿ ವ್ಯಕ್ತ ಆಯಿತು. ಅಂದ್ರೆ ಏಕಾಏಕಿ ಈ ತಿದ್ದುಪಡಿ ಕಾಯ್ದೆಯನ್ನ ಅಮಿತ್ ಶಾ ಯಾಕೆ ತಂದ್ರು ಅನ್ನೋದು ಕೂಡ ಚರ್ಚೆಗೆ ಈಡಾಯಿತು. ಒಂದೆಡೆ ಬಿಹಾರ ಚುನಾವಣೆಯಲ್ಲಿ ಅದು ಮತಪಟ್ಟಿಗೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿದೆ ಎನ್ನುವಂತಹ ಆಕ್ರೋಶ ಹೊರಹೊಮ್ತಾ ಇದೆ. ಅದನ್ನು ಒಂದು ದೊಡ್ಡ ಆಂದೋಲನದ ರೀತಿಯಲ್ಲಿ ಪ್ರತಿಪಕ್ಷಗಳು ದೇಶವ್ಯಾಪಿ ಅದನ್ನು ಕೊಂಡೊಯ್ಯೋದಕ್ಕೆ ಪ್ರಯತ್ನವನ್ನ ಪಟ್ಟು ಭಾರತೀಯ ಜನತಾ ಪಕ್ಷವನ್ನ ಮುಜುಗರಿಗೆ ತಲುಪಿಸ್ತಾ ಇದ್ದಾವೆ. ಹೀಗಾಗಿ ಇಂಥ ಸಂದರ್ಭದಲ್ಲಿ ಈ ಒಂದು ಜನರ ಗಮನವನ್ನ ಬೇರೆ ಕಡೆ ಸೆಳೀಲಿಕ್ಕೆ ಮತ್ತು ಆ ವಿವಾದವನ್ನ ತಣ್ಣಗೆ ಮಾಡೋದಕ್ಕೆ ಇದೊಂದು ರೋಚಕವಾದಂತಹ ಅಥವಾ ಸ್ಫೋಟಕವಾದಂತಹ ತಿದ್ದುಪಡಿ ಕಾಯ್ದೆಯನ್ನು ಅಮಿತ್ ಶಾ ತಂದ್ರ, ತರಾತುರಿನಲ್ಲಿ ತಂದ್ರ ಎನ್ನುವ ಪ್ರಶ್ನೆ ಕೂಡ ಇಲ್ಲಿ ಮುಖ್ಯವಾಗಿ ಎದುರಾಗಿದೆ. ಇದು ಸಂವಿಧಾನದ 21ನೇ ವಿಧಿಯ ಸ್ಪಷ್ಟ ಉಲ್ಲಂಘನೆ ಅಂತ ಕೂಡ ಕಾನೂನು ತಜ್ಞರು ಅದನ್ನ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ಈಗಿರುವ ಸಂದರ್ಭದಲ್ಲಿ ತಮ್ಮ ರಾಜಕೀಯ ವೈರಿಗಳನ್ನ ಸದೆ ಬಡಿಲಿಕ್ಕೆ ಯಾವುದೋ ಒಂದು ತನಿಖಾ ಏಜೆನ್ಸಿನ ಸೇಡಿನ ದೃಷ್ಟಿಯಿಂದ ಅವರಿಗೆ ತನಿಖೆಗೆ ಕೊಟ್ಟು ಸಂಬಂಧಪಟ್ಟ ವ್ಯಕ್ತಿಗಳನ್ನ ವಶಕ್ಕೆ ತೆಗೆದುಕೊಳ್ಳೋದಾಗ್ಲಿ ಅಥವಾ ಜೈಲಿಗೆ ತಾತ್ಕಾಲಿಕವಾಗಿ ಕಳಿಸೋದ್ರ ಮೂಲಕ ಅಲ್ಲಿ ಅವ್ರನ್ನ ಅಧಿಕಾರದಿಂದ ತೆಗಿಲಿಕ್ಕೆ ಈ ಒಂದು ಕಾಯ್ದೆಯ ದುರ್ಬಳಕೆ ಆಗುತ್ತೆ ಮತ್ತು ಪ್ರತಿಪಕ್ಷಗಳನ್ನ ದುರ್ಬಲ ಮಾಡೋದಕ್ಕೆ ಈ ಕಾಯ್ದೆಯನ್ನ ಬಳಸ್ಕೊಳ್ಳಲಾಗ್ತಿದೆ ಅನ್ನೋದು ಪ್ರತಿಪಕ್ಷಗಳ ಒಂದು ಗುಮಾನಿಯಾಗಿದೆ. ಈ ಎಲ್ಲ ಯಾವುದೇ ಗುಮಾನಿಗಳಿಗೆ ಅಮಿತ್ ಶಾ ಅವರು ಸ್ಪೆಸಿಫಿಕ್ ಆಗಿ ಯಾವುದೇ ಉತ್ತರವನ್ನ ಕೊಡಲಿಲ್ಲ. ಸದನದಲ್ಲಿ ಕೋಲಾಹಲ ಮತ್ತು ಆಕ್ರೋಶದ ಪರಿಸ್ಥಿತಿ ಉಂಟಾಯಿತು ಮತ್ತು ಈ ಒಂದು ಪ್ರತಿಯನ್ನು ಹರಿದು ತೂರ್ತಿದ್ದಂತಹ ದೃಶ್ಯ ಕೂಡ ಕಂಡು ಬಂತು. ಇತ್ತೀಚಿನ ವರ್ಷಗಳಲ್ಲೇ ಇದೊಂದು ರೀತಿಯ ಕರಾಳವಾದಂತಹ ತಿದ್ದುಪಡಿ ಕಾಯ್ದೆ ಅಂತ ಕೂಡ ಇದನ್ನ ಬಣ್ಣಿಸಲಾಗ್ತಿದೆ. ಸದ್ಯಕ್ಕೆ ಜಾಯಿಂಟ್ ಸೆಲೆಕ್ಟ್ ಕಮಿಟಿಗೆ ಇದನ್ನ ಕೊಡಲಾಗಿದೆ. ಬರುವ ದಿನಗಳಲ್ಲಿ ಈ ಒಂದು ಕಾಯ್ದೆ ಸಾಕಷ್ಟು ಚರ್ಚೆ ಮತ್ತು ಸಂಘರ್ಷಕ್ಕೂ ಕೂಡ ಗುರಿಯಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.